ದೂರದಲ್ಲಿ ನಿಂತವರು ನಿಮ್ಮ ಅಣ್ಣ ಜಾಸ್ತಿ ತಿನ್ಬಿಟ್ರು ಅಥವಾ ನೀವು ತುಂಬಾ ಕಡಿಮೆ ತಿಂದ್ರು ಅನ್ನೋ ಗಲಾಟೆಯನ್ನ ಸೃಷ್ಟಿ ಮಾಡುವಂತ ಕೆಲಸ ಮಾಡಿದ್ರು. ಆದ್ರೆ ನಾವು ಅಣ್ಣ ತಮ್ಮಂದ್ರಾದವರು ಹಂಚ್ಕೊಂಡು ತಿನ್ನೋದನ್ನ ಕಲ್ತ್ಬಿಟ್ರೆ ಯಾವ ತೊಂದ್ರೆನೂ ಬರಲ್ಲ. ಯಾರೋ 10% ಎಕನಾಮಿಕಲ್ ಈ ವೀಕರ್ ಸೆಕ್ಷನ್ ಅಂತ ತುಂಬಾ ಫಾರ್ವರ್ಡ್ ಕಮ್ಯುನಿಟಿಗಳು ಆರ್ಥಿಕವಾಗಿ ನಾವು ಹಿಂದೆ ಇದೀವಿ ಅಂತ 10% ತಿಂದ್ರೆ ನಮ್ಗೇನು ಹೊಟ್ಟೆ ಉರಿಯಲ್ಲ. ನಮ್ಮ ಅಣ್ಣ ತಮ್ಮಂದ್ರೆ ಯಾರಾದ್ರೂ ಒಂದು 5% 1% ಜಾಸ್ತಿ ತಿಂದ್ರೆ ನಮ್ಗೆ ಜೊತೆಲಿ ತಿಳಿಯಕ್ಕಾಗಲ್ಲ. ಇದು ಮನೆ ಆಸ್ತಿ ತರ ನಾವು ಹಂಚ್ಕೊಂಡ್ ತಿನ್ಬಿಟ್ರೆ, ನಮ್ಮ ತಮ್ಮ ಚೆನ್ನಾಗಿರ್ಲಿ ಅಥವಾ ನಮ್ಮ ಅಣ್ಣ ಚೆನ್ನಾಗಿರ್ಲಿ ಹಂಚ್ಕೊಂಡ್ ತಿನ್ಬಿಟ್ರೆ ಪ್ರಾಬ್ಲಮ್ ಬರಲ್ಲ. ನಾವು ಕೊಡೋದೇ ಇಲ್ಲ ಅಂದ್ರೆ ದೊಡ್ಡ ಈಕ್ವಲ್ ಆಗಿ ಹಂಚಿದ್ರೆ 5% ಮಾದಿಗರು ಜಾಸ್ತಿ, 5%, 0.5% ಮಾದಿಗರು ಜಾಸ್ತಿ ಕೊಟ್ಟು ಒಲೆಯರು ಕಡಿಮೆ ಕೊಟ್ಟರು ಕೂಡ ನಮ್ಗೆ ಏನು ಅಬ್ಜೆಕ್ಷನ್ ಇಲ್ಲ. Karnataka ದಲ್ಲಿ ಇವತ್ತು ಪ್ರಜ್ಞಾವಂತ ವಲಯ ಸಮುದಾಯ ಖಂಡಿತವಾಗ್ಲೂ ಒಳ ಮೀಸಲಾತಿಗೆ ಸಪೋರ್ಟ್ ಮಾಡ್ತಾ ಇದೆ. ಇದರಲ್ಲಿ ಯಾವ ಈ ತಿಂಗಳು ಮಾರ್ಚ್ ಬೆಂಗಳೂರು ಹೋರಾಟ ಏನಿದೆ ನಾವೆಲ್ಲರೂ ಕೈ ಜೋಡಿಸ್ತೀವಿ. ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಹೋರಾಟನ ಇದನ್ನ ಯಾರೋ ಒಬ್ಬರು ಮಾಡ್ತಿದ್ದಾರೆ. ಈ ಪ್ರಾಬ್ಲಮ್ ಏನಾಗ್ತದೆ ನಮ್ಮಲ್ಲಿ, ಕಾಂಗ್ರೆಸ್ ಅಲ್ಲಿ ಇರೋರೇ ಸರ್ಕಾರ ಇಲ್ಲಿ ಬರಕ್ ಬಿಡ್ತಾ ಇದಿಲ್ಲ, ಗೊತ್ತಾಗ್ತಾ ಇಲ್ಲ. ನಮ್ಗೆ ಅನಿಸ್ತಿದೆ ಮಂತ್ರಿಗಳ ಜೊತೆ CM ಜೊತೆ ಅಲ್ಯಾರೋ ಬರೋರು ಸಣ್ಣವರು ದೊಡ್ಡವರು ಅಂತ ಮಾತಾಡ್ಕೊಂಡು, ಬಟ್ ಖಂಡಿತವಾಗ್ಲೂ ಸರ್ಕಾರಕ್ಕೆ ಭಯ ಇದೆ ಈ ಹೋರಾಟದಿಂದ. ಇಂಪ್ಯಾಕ್ಟ್ ಒಂದೇ ಅಲ್ವಾ, ಸಮುದಾಯನ ರೆಪ್ರೆಸೆಂಟ್ ಮಾಡ್ಬೇಕಾದ್ರೆ, ಕಮ್ಯುನಿಟಿಗಳನ್ನ ರೆಪ್ರೆಸೆಂಟ್ ಮಾಡ್ಬೇಕಾದ್ರೆ ಒಬ್ಬರು ಬರ್ತಾರೆ, 10 ಜನ ಬರ್ತಾರೆ, 100 ಜನ ಬರ್ತಾರೆ, 200 ಜನ ಬರ್ತಾರೆ, ಅದು ಲೆಕ್ಕಕ್ಕೆ ಬರಲ್ಲ. ಇಶ್ಯೂನೇ ಲೆಕ್ಕಕ್ಕೆ ಬರೋದ್ರಿಂದ ಸರ್ಕಾರಕ್ಕೆ ಒಂದು ಹೆದರಿಕೆ ಅಂತೂ ಖಂಡಿತವಾಗ್ಲಿದೆ. ಏನ್ ಫಸ್ಟ್ ಇಂದಾನೂ ಅನುಮಾನ ಇದೆ, ಅದ್ರಲ್ಲಿ ಏನು ಮಾಡ್ತಿಲ್ಲ. ಅವ್ರ ಜೊತೆ ಇರುವಂತ ಕೆಲವೊಂದು ಬಾಲಾಂಗೋಚಿ ಟಚಬಲ್ಸ್ ನಾವು ಅದು ನೇರವಾಗಿ ಆರೋಪ ಮಾಡ್ಬೇಕಾಗ್ತದೆ. ಯಾರೋ ಆನಂದ್ ನಾಯ್ಕ ಅಂತವರು ಮತ್ತವರು ಮತ್ತವರು ಸೇರ್ಕೊಂಡು ಅದನ್ನು ತಡ ಮಾಡ್ಬೇಕು ಅಂತ ಮಾಡ್ತಿದ್ದಾರೆ ಬಿಟ್ರೆ ಇದನ್ನ ಯಾವುದೇ ಕಾರಣಕ್ಕೂ ಎಕ್ಸ್ಟೆಂಡ್ ಮಾಡಬಾರ್ದು. ಸರ್ಕಾರದಲ್ಲಿರುವಂತ ಡೇಟಾನ ಅನಲೈಸ್ ಮಾಡಿ ಒಂದು ವರದಿ ಕೊಡಕ್ಕೆ ನನಗೆ ಗೊತ್ತಿದ್ದಂಗೆ 15-20 ದಿವಸ. ಈ ಹೋರಾಟದಲ್ಲಿ ಒಲೆಯರು ಆಗ್ಲಿ ಮಾದಿಗರು ಒಲೆಯರ ಮೇಲೆ ಯಾವುದೇ ರೀತಿಯ ಒಂದು ಸಣ್ಣ ಕೊಂಕನ್ನು ಹುಡ್ಕಲ್ದೆ ನಮ್ಮ ಗುರಿ ಒಂದೇ ಇರಬೇಕು, ಒಳ ಮೀಸಲಾತಿ ಜಾರಿ ಆಗ್ಬೇಕು. ಆ ಮುಖೇನ ಒಳ ಮೀಸಲಾತಿ ಸಾಮಾಜಿಕ ನ್ಯಾಯ ಅಂತ ನಾವು ಒಕ್ಕಲಿನಿಂದ ತೋರಿಸ್ಕೊಡ್ಬೇಕು. ಅದರಿಂದ ಕಟ್ಟ ಕಡೆಯ ಈ ಸಮಾಜಗಳ SC ಸಮಾಜದಲ್ಲಿರುವಂತ ಕಟ್ಟ ಕಡೆಯ ವ್ಯಕ್ತಿಗೂ ಈ ಈ ಈ ಹೋರಾಟದ ಫಲ ಮೀಸಲಾತಿಯನ್ನ ದೂರದಲ್ಲಿ ನಿಂತವರು ನಿಮ್ಮ ಅಣ್ಣ ಜಾಸ್ತಿ ತಿನ್ಬಿಟ್ರು ತುಂಬಾ ಕಡಿಮೆ ತಿಂದ್ರು ಅನ್ನೋ ಗಲಾಟೆಯನ್ನ ಸೃಷ್ಟಿ ಮಾಡುವಂತ ಕೆಲಸ ಮಾಡಿದ್ರು. ಆದ್ರೆ ನಾವು ಅಣ್ಣ ತಮ್ಮಂದ್ರಾದವರು ಹಂಚ್ಕೊಂಡು ತಿನ್ನೋದನ್ನ ಕಲ್ತ್ಬಿಟ್ರೆ ಯಾವ ತೊಂದ್ರೆನೂ ಬರಲ್ಲ. ಯಾರೋ 10% ಎಕನಾಮಿಕಲ್ ಈ ವೀಕರ್ ಸೆಕ್ಷನ್ ಅಂತ ತುಂಬಾ ಫಾರ್ವರ್ಡ್ ಕಮ್ಯುನಿಟಿಗಳು ಆರ್ಥಿಕವಾಗಿ ನಾವು ಹಿಂದೆ ಇದೀವಿ ಅಂತ 10% ತಿಂದ್ರೆ ನಮ್ಗೇನು ಹೊಟ್ಟೆ ಉರಿಯಲ್ಲ.
ನಮ್ಮ ಅಣ್ಣ ತಮ್ಮಂದ್ರೆ ಯಾರಾದ್ರೂ ಒಂದು 5% 1% ಜಾಸ್ತಿ ತಿಂದ್ರೆ ನಮ್ಗೆ ಜೊತೆಲಿ ತಡಿಯಕ್ಕಾಗಲ್ಲ. ಇದು ಮನೆ ಆಸ್ತಿ ತರ ನಾವು ಹಂಚ್ಕೊಂಡ್ ತಿನ್ಬಿಟ್ರೆ, ನನ್ನ ತಮ್ಮ ಚೆನ್ನಾಗಿರ್ಲಿ ಅಥವಾ ನಮ್ಮ ಅಣ್ಣ ಚೆನ್ನಾಗಿರ್ಲಿ ಹಂಚ್ಕೊಂಡ್ ತಿನ್ಬಿಟ್ರೆ ಪ್ರಾಬ್ಲಮ್ ಬರಲ್ಲ. ನಾವು ಕೊಡೋದೇ ಇಲ್ಲ ಅಂದ್ರೆ ದೊಡ್ಡ ಸಮಸ್ಯೆ ಆಗ್ತದೆ. ಒಳ ಮೀಸಲಾತಿಯನ್ನ ಅತಿ ಬೇಗ ರಾಜ್ಯ ಸರ್ಕಾರಗಳು ಜಾರಿ ಮಾಡಬೇಕು. ಅದು ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಇನ್ನೊಂದು ಪಕ್ಷ ಆಗ್ಲಿ, ನಮ್ಮನ್ನ ಮತ ಬ್ಯಾಂಕ್ ಆಗೇ ನೋಡ್ತಾ ಒಂದ್ಸರಿ ಬಿಜೆಪಿ ಅನುಕೂಲ ಪಡ್ಕೊಳ್ಳೋದು, ಇನ್ನೊಂದ್ಸರಿ ಕಾಂಗ್ರೆಸ್ ಅನುಕೂಲ ಪಡ್ಕೊಳ್ಳೋದು, ಮಧ್ಯದಲ್ಲಿ JDS ಅನುಕೂಲ ಪಡ್ಕೊಳ್ಳೋದು. ಈಗ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಬಿಜೆಪಿ ಮೇಲೆ ಆರೋಪ ಮಾಡ್ತಾ ಇದ್ರು, ಅಧಿಕಾರದಲ್ಲಿದ್ದಾರೆ ತರ್ತಾ ಇಲ್ಲ ಅಂತ. ಅಲ್ಲಿಗೂ ಕೂಡ ಬಸವರಾಜ ಬೊಮ್ಮಾಯಿಯವರು ಇದ್ದಾಗ ಒಂದು ಸ್ಟೆಪ್ ಮುಂದಕ್ಕೆ ತಗೊಳ್ಳೋಂತ ಕೆಲಸ ಮಾಡಿದ್ರು. ಈಗ ಸುಪ್ರೀಂ ಕೋರ್ಟ್ ಏಕಾಏಕಿ ಅದನ್ನ ರಾಜ್ಯ ಸರ್ಕಾರ ಕೊಟ್ಟಾದ್ಮೇಲೆ ಒಂದು ದಿನಾನು ಯೋಚನೆ ಮಾಡದೆ ಅದನ್ನ ತರಬೋದಿತ್ತು. ಈಗಾಗಲೇ ನಮ್ಮಲ್ಲಿ ಕಾಂತರಾಜ್ ವರದಿ ಕೂಡ ರೆಡಿ ಇತ್ತಲ್ವಾ, ನಮ್ಗೇನ್ ಜನಸಂಖ್ಯೆವಾರು ವರದಿ ಏನು ಅಗತ್ಯ ಇರಲಿಲ್ಲ. ಏನೋ ಹೆಚ್ಚು ಕಡಿಮೆ ಇದ್ರೆ ಮತ್ತೆ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ವಲಯರು ಮಾದಿಗರು ಸಹ ಒಂದೇ, ಡಿಫ್ರೆನ್ಸಸ್ ಏನು ಇಲ್ಲ. ಉತ್ತರದಲ್ಲೂ ಕೂಡ ಏನು ಕುಲಕಸುಗಳಿದ್ವೋ ದಕ್ಷಿಣದಲ್ಲೂ ಕೂಡ ಅದೇ ಇದೆ. ನಾವು ನೋಡಿದೀಗ ನಮ್ಮ ತಂದೆನೂ ಅಲ್ಲಿಗೆ ಹೊಡಿತಾ ಇದ್ರು ಅಲ್ವಾ. ಎಲ್ಲ ಕಮ್ಯುನಿಟಿಗಳು ಒಂದೇ ಇರೋದ್ರಿಂದ ಈಕ್ವಲ್ ಆಗಿ ಹಂಚಿದ್ರು ಸರಿನೇ, ಒಂದು 5% ಮಾದಿಗರು ಜಾಸ್ತಿ ಕೊಟ್ಟು 0.5% ಮಾದಿಗರು ಜಾಸ್ತಿ ಕೊಟ್ಟು ವಲಯರು ಕಡಿಮೆ ಕೊಟ್ಟರು ಕೂಡ ನಮ್ಗೆ ಏನು ಅಬ್ಜೆಕ್ಷನ್ ಇಲ್ಲ. Karnataka ದಲ್ಲಿ ಇವತ್ತು ಪ್ರಜ್ಞಾವಂತ ವಲಯ ಸಮುದಾಯ ಖಂಡಿತವಾಗ್ಲೂ ಒಳ ಮೀಸಲಾತಿಗೆ ಸಪೋರ್ಟ್ ಮಾಡ್ತಾ ಇದೆ. ಇದರಲ್ಲಿ ಯಾವ ತೊಂದರೆಗಳಿಲ್ಲ. ಈ ಕಾರಣಕ್ಕಾಗಿಯೇ ಎಲ್ಲರೂ ಬಹುತೇಕರು ಯಾರು ಬಿಟ್ಟಿದ್ದಾರೆ ಎಲ್ಲರೂ ಕೂಡ ಫ್ರೀಡಂ ಪಾರ್ಕ್ ಅಲ್ಲಿ ನಡೆದಂತ ಹೋರಾಟಗಳಿಗೆ ಎಲ್ಲರೂ ಒಳಗೊಂಡಿದ್ದಾರೆ. ಯಾರು ಬೆರಳೆಣಿಕೆ ಅಷ್ಟು ರಾಜಕಾರಣಿಗಳು, ಅದರಲ್ಲೂ ಕಾಂಗ್ರೆಸ್ ಅಲ್ಲಿ ಇರುವಂತಹ ರಾಜಕಾರಣಿಗಳು, ಬೇರೆ ಬೇರೆ ಪಕ್ಷದಲ್ಲಿ ರಾಜಕಾರಣಿಗಳು ಉತ್ತರ Karnataka ದಲ್ಲಿ ತಮ್ಮ ಲಾಭ ಪಡ್ಕೊಳ್ಳೋಕೆ ಇದನ್ನ ಬೇಡ ಅಂತ ಹೇಳ್ಬೋದು. ಮತ್ತೆ ಒಳ ಮೀಸಲಾತಿ ಜಾರಿಯಾಗಿ ನಂಬರ್ಸ್ ಏನದು, ಈ ರಾಜಕಾರಣಿಗಳ ನಂಬರ್ಸು, ಅಧಿಕಾರಿಗಳ ನಂಬರ್ ಜಾಸ್ತಿ ಆದ್ರೆ ಅವರು ಮೊಮ್ಮಕ್ಕಳು ಹೆಚ್ಚಿನ ಫಲಾನುಭವಿಗಳೇ. ನಮ್ಮವ್ರಿಗೂ ಸಿಗಕ್ ಬಿಡ್ತಾರೋ ಇಲ್ಲ ಗೊತ್ತಿಲ್ಲ, ಕ್ರಿಮಿನಲ್ ಬಿಡ್ತಾರೋ ಇಲ್ಲ ಗೊತ್ತಿಲ್ಲ. ಆದ್ರೂ ಕೂಡ ಅವರೇ ಫಲಾನುಭವಿಗಳಾದ್ರೂ ಕೂಡ ಈ ಬಡ ಜನಗಳನ್ನ ಏನು ಗೊತ್ತಿಲ್ಲದವ್ರನ್ನ ದಾರಿ ತಪ್ಪಿಸಿ ಬೇರೆ ಬೇರೆ ತರ ಹೋರಾಟಗಳಿಗೆ ರೂಪಿಸ್ಲಿಕ್ಕೆ ದುರ್ಬಳಕೆ ಮಾಡ್ಕೊಳ್ಬಾರ್ದು. ಒಳ ಮೀಸಲಾತಿ ಜಾರಿ ಮಾಡ್ಲೇಬೇಕು, ಇಲ್ಲಾಂದ್ರೆ ಕುರ್ಚಿ ಖಾಲಿ ಮಾಡ್ಲೇಬೇಕು ಅನ್ನೋ ಈ ಘೋಷವಾಕ್ಯ ಏನಿದೆ ನಾವೆಲ್ಲ ಒಳಗೊಳ್ತೀವಿ. ಈ ತಿಂಗಳು ಮಾರ್ಚ್ 21ನೇ ತಾರೀಕಿಗೆ ಬೆಂಗಳೂರು ಹೋರಾಟ ಏನಿದೆ ನಾವೆಲ್ಲರೂ ಕೈ ಜೋಡಿಸ್ತೀವಿ. ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಹೋರಾಟನ ಇದನ್ನ ಯಾರೋ ಒಬ್ಬರು ಮಾಡ್ತಿದ್ದಾರೆ. ಈ ಪ್ರಾಬ್ಲಮ್ ಏನಾಗ್ತದೆ ನಮ್ಮಲ್ಲಿ, ಕಾಂಗ್ರೆಸ್ ಅಲ್ಲಿ ಇರೋರೇ ಸರ್ಕಾರ ಇಲ್ಲಿ ಬರಕ್ ಬಿಡ್ತಾ ಇದಿಲ್ಲ, ಗೊತ್ತಾಗ್ತಾ ಇಲ್ಲ. ನಮ್ಗೆ ಅನಿಸ್ತಿದೆ ಮಂತ್ರಿಗಳ ಜೊತೆ, CM ಜೊತೆ ಅಲ್ಯಾರೋ ಬರೋರು ಸಣ್ಣವರು ದೊಡ್ಡವರು ಅಂತ ಮಾತಾಡ್ಕೊಂಡು, ಬಟ್ ಖಂಡಿತವಾಗ್ಲೂ ಸರ್ಕಾರಕ್ಕೆ ಭಯ ಇದೆ ಈ ಹೋರಾಟದಿಂದ. ಇಂಪ್ಯಾಕ್ಟ್ ಒಂದೇ ಅಲ್ವಾ, ಸಮುದಾಯನ ರೆಪ್ರೆಸೆಂಟ್ ಮಾಡ್ಬೇಕಾದ್ರೆ, ಕಮ್ಯುನಿಟಿಗಳನ್ನ ರೆಪ್ರೆಸೆಂಟ್ ಮಾಡ್ಬೇಕಾದ್ರೆ ಒಬ್ಬರು ಬರ್ತಾರೆ, 10 ಜನ ಬರ್ತಾರೆ, 100 ಜನ ಬರ್ತಾರೆ, 200 ಜನ ಬರ್ತಾರೆ, ಅದು ಲೆಕ್ಕಕ್ಕೆ ಬರಲ್ಲ.
ಇಶ್ಯೂನೇ ಲೆಕ್ಕಕ್ಕೆ ಬರೋದ್ರಿಂದ ಸರ್ಕಾರಕ್ಕೆ ಒಂದು ಹೆದರಿಕೆ ಅಂತೂ ಖಂಡಿತವಾಗ್ಲಿದೆ, ಏನಾಗ್ಬೋದು ಅಂತ. ಅತಿ ಹೆಚ್ಚು ಸಾವಿರಾರು ಜನ ಸೇರ್ಕೊಂಡು ಒಂದು ಒಳ್ಳೆ ಮೆಸೇಜ್ ಅನ್ನ ಸರ್ಕಾರಕ್ಕೆ ಕೊಟ್ಟು ಖಂಡಿತವಾಗ್ಲೂ ಈ ಬಾರಿ ಅತಿ ಬೇಗ, ಈಗಾಗಲೇ ತಡವಾಗಿದೆ, ವರದಿ ಕೊಡಕ್ಕೆ ಎಷ್ಟು ದಿನ ಬೇಕು, ಡೇಟಾ ಎಲ್ಲರ ಹತ್ರನೂ ಇದೆ, ಹೊಸದಾಗಿ ಡೇಟಾನ ಕ್ರೋಢೀಕರಿಸಬೇಕಾಗಿಲ್ಲ. ನಾಗಮೋಹನ್ ದಾಸ್ ಅವರು ತಡ ಮಾಡುವಂತ ಅಗತ್ಯನೇ ಇಲ್ಲ. ನಾಗಮೋಹನ್ ದಾಸ್ ಏನಾದ್ರೂ ಲೇಟ್ ಮಾಡ್ತಾ ಇದ್ರೆ ನಮ್ಗೆ ಫಸ್ಟ್ ಇಂದಾನೂ ಅನುಮಾನ ಇದೆ, ಅದ್ರಲ್ಲಿ ಏನು ಮತ್ತಿಲ್ಲ. ಅವ್ರ ಜೊತೆ ಇರುವಂತ ಕೆಲವೊಂದು ಬಾಲಾಂಗೋಚಿ ಟಚಬಲ್ಸ್ ನಾವು ಅದನ್ನ ನೇರವಾಗಿ ಆರೋಪ ಮಾಡ್ಬೇಕಾಗ್ತದೆ. ಯಾರು ಆನಂದ್ ನಾಯ್ಕ ಅಂತವರು ಮತ್ತವರು ಮತ್ತವರು ಸೇರ್ಕೊಂಡು ಅದನ್ನು ತಡ ಮಾಡಬೇಕು ಅಂತ ಮಾಡ್ತಿದ್ರೆ ಬಿಟ್ರೆ ಇದನ್ನ ಯಾವುದೇ ಕಾರಣಕ್ಕೂ ಎಕ್ಸ್ಟೆಂಡ್ ಮಾಡಬಾರ್ದು. ಸರ್ಕಾರದಲ್ಲಿರುವಂತ ಡೇಟಾನ ಅನಲೈಸ್ ಮಾಡಿ ಒಂದು ವರದಿ ಕೊಡಕ್ಕೆ ನನಗೆ ಗೊತ್ತಿದ್ದಂಗೆ 15-20 ದಿವಸನೂ ಬೇಕಾಗಲ್ಲ. ಇವ್ರು ಕಂಫರ್ಟಬಲ್ ಆಗಿ ಕುತ್ಕೊಂಡು ನಮ್ಮ ದುಡ್ಡನ್ನ, ತೆರಿಗೆ ದುಡ್ಡನ್ನ, ಸ್ಯಾಲ್ರಿಗಳು ತಗೊಂಡು, ಭತ್ಯೆಗಳು ತಗೊಂಡು, ಕಾರ್ಗಳು ತಗೊಂಡು ಎಂಜಾಯ್ ಮಾಡ್ತಿದ್ದಾರೆ. ಈ ಹೋರಾಟದಲ್ಲಿ ಒಲೆಯರು ಮಾದಿಗರ ಮೇಲಾಗ್ಲಿ, ಮಾದಿಗರು ಒಲೆಯರ ಮೇಲಾಗ್ಲಿ ಯಾವುದೇ ರೀತಿಯ ಒಂದು ಸಣ್ಣ ಕೊಂಕನ್ನು ಹುಡ್ಕಲ್ದೆ ನಮ್ಮ ಗುರಿ ಒಂದೇ ಇರಬೇಕು, ಒಳ ಮೀಸಲಾತಿ ಜಾರಿ ಆಗ್ಬೇಕು. ಆ ಮುಖೇನ ಒಳ ಮೀಸಲಾತಿ ಸಾಮಾಜಿಕ ನ್ಯಾಯ ಅಂತ ನಾವು ಒಕ್ಕಲಿನಿಂದ ತೋರಿಸ್ಕೊಡ್ಬೇಕು. ಅದರಿಂದ ಕಟ್ಟ ಕಡೆಯ ಈ ಸಮಾಜಗಳ SC ಸಮಾಜದಲ್ಲಿರುವಂತ ಕಟ್ಟ ಕಡೆಯ ವ್ಯಕ್ತಿಗೂ ಈ ಈ ಈ ಹೋರಾಟದ ಫಲ ಮೀಸಲಾತಿಯನ್ನ ಸಿಗುವಂತಾಗಬೇಕು. ಆ ಮುಖೇನ ಸಾಮಾಜಿಕ ನ್ಯಾಯದೊಂದಿಗೆ ನಾವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಎಲ್ಲಾ ರಂಗಗಳಲ್ಲೂ ನಾವು ಮೇಲೆ ಬಂದು ನಾವು ಈ ದೇಶದ ಅಭಿವೃದ್ಧಿಗೆ ಮುಖ ಮಾಡಬೇಕು. ಆ ಮುಖೇನ ನಾವು ಹೆಚ್ಚು ಕಾಲ ಈ ಜಾತಿಗಳಿಗೆ ಒಳಪಡದೆ ಫೈನಲಿ ನಾವು ಸಾಂಸ್ಕೃತಿಕವಾಗಿ ಬಾಬಾ ಸಾಹೇಬ್ ಹೇಳ್ದಂಗೆ ಜಾತಿ ವಿನಾಶ ಒಳಗೊಂಡು ನಾವು ಈ ದೇಶಕ್ಕೆ ಒಂದು ಮೆಸೇಜ್ ಅನ್ನ ಕೊಡ್ಬೇಕಂತ ನಾನು ಕೇಳ್ಕೊಳ್ತೇನೆ. ಎಲ್ಲಾ ಜಾತಿಗಳು ಯಾರು ತುಳಿತಕ್ಕೊಳಗಾಗಿದೆ ಒಳೆಯ ಮಂದಿಗ ಜಾತಿಗಳು, ಎರಡೂ ಜಾತಿಯಲ್ಲಿರುವಂತಹ ಸಬ್ ಕಾಸ್ಟ್ಗಳು ಅಷ್ಟೇ ಒಕ್ಕಲೂರಿಂದ ಅವತ್ತು ಹೋರಾಟಕ್ಕೆ ಸೇರ್ಕೊಂಡು ಈ ಹೋರಾಟವನ್ನು ಜಯಗೊಳಿಸಬೇಕು. ಆದಷ್ಟು ಬೇಗ ಸರ್ಕಾರ ಇದನ್ನು ಪಾಲಿಸಲೇಬೇಕು. ಹಂಗೆ ಪಾಲಿಸದಿದ್ರೆ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ನಾವು ಆಗ್ರಹಿಸಿದ್ವಿ. Thank you. Jai Bhim.